ವಯಸ್ಸಾದಂಗೆಲ್ಲ ಆದಂಗೆಲ್ಲ ನಮ್ಮಂಥ ಜೀವಗಳು ಬದುಕಬಾರ್ದು ಭೂಮಿ ಮೇಲೆ. ಪರಮಾತ್ಮ ಯಾವಾಗ ಕರ್ಕಂತೀಯೋ ನನ್ನ ಅಂತ ಹಗಲು ರಾತ್ರಿ ಜಪ ಮಾಡ್ತೀನಿ. ಯಾಕಂದ್ರೆ ಇನ್ನೊಬ್ರಿಗೆ ಹೊರೆಯಾಗಿ ನಾವು ಬದುಕಿ ಬಾಳಂಥದ್ದು ಏನೈತೆ? ಏನು ಮಾಡೋದು? ಅದ್ರಾಗೂ ನನ್ನ ಮೊಮ್ಮಗಳು ತಂದ್ಕೊಳೋ ಅಷ್ಟೊತ್ತಿಗೆ ನನ್ನ ಬಾಳೆ ಬಚ್ಚೆ ಆಗಿ ಓ ಪುಣ್ಯವಾಗೈತೆ. ಇಲ್ಲ ಹೊರಗಿನ ಹೆಂಗಸ್ರು ಯಾರನ್ನ ಬಂದಿದ್ರೆ ನನ್ನ ಗತಿ ಅದು ಗತಿ ಆಗಿ ಹೋಗೋದು. ಏನು ಮಾಡ್ತಿ? ನಂದು ಇನ್ನೇನೈತೆ ಸಡಗ್ರ? ಮಕ್ಕಳು ನೋಡಿದೆ, ಮೊಮ್ಮಕ್ಕಳು ನೋಡಿದೆ, ಮತ್ತೆ ಮರಿ ಮೊಮ್ಮಕ್ಕಳು ನೋಡೀನಿ. ಇನ್ನೂ ಏನೈತೆ ಹೇಳು ನನ್ನ ಸಡಗ್ರ? ದೇವ್ರೇ ಕಣ್ಣು ಮುಚ್ಚಿದ್ರೆ ಸಾಕಪ್ಪ ಅಂತ ಕಾಯ್ತಿದ್ದೀನಿ. ಎಲ್ಲಿ ಅಡಿಕೆ ಹಾಕ್ಯಾನಂತ ಆಗ್ಲಿಂದ ನೋಡ್ತಾ ಇದ್ದೀನಿ. ಆ ಕುಟ್ಟಾಣಿ ಎಲ್ಲಿ ಇಟ್ನೋ ಏನೋ ಒಂದು ಗೊತ್ತಾಗ್ತಿಲ್ಲ. ಏ ವಿಶಾಲ, ವಿಶಾಲ!
ಏನಜ್ಜ, ಬಂದೆ.
ನಾನು ಅಷ್ಟು ಸರಿ ಹೋಗ್ತಾ ಇದ್ದೀನಿ, ಏನಜ್ಜಿ ಅನ್ನಂಗಿಲ್ಲ ಅವಳು. ಇದಕ್ಕೆ ನನಗೆ ಸಿಟ್ಟು ಬರೋದು. ಎಲ್ಲ ಮಾಡ್ತಾಳೆ, ಎಲ್ಲ ಮಾಡ್ತಾಳೆ, ಆದರೆ ನಾನು ಕರೆದ ತಕ್ಷಣ ಬರೋಲ್ಲ. ಏನು ಮಾಡೋಣ? ಅದರಲ್ಲೂ ನನ್ನ ಕಿವಿ ಬ್ಯಾರ ಒಂದು ಸು ಸುಮಾರಾಗಿದ್ದಾವೆ, ಕಣ್ಣು ಸೂರು ಕಾಣಲ್ಲ. ಮೊನ್ನೆ ನನ್ನ ಮಗ ಕರ್ಕೊಂಡೋಗಿ ಆಪ್ರೇಷನ್ ಏನೋ ಮಾಡಿಸ್ಕೊಂಬಂದ, ಆದ್ರೂ ಯಾಕೋ ಮೊಬ್ಬು ಮೊಬ್ಬು ಕಾಣ್ತವೆ. ಏನು ಮಾಡೋದು?
ಓಹೋ, ಏನು ದುರ್ಗಮ್ಮನವರು ಗರ್ಭಗುಡಿಗೆ ಬಿಟ್ಟು ಬಂದು ನಡಮನೆ ಕುತ್ಕೊಂಡ್ಬಿಟ್ಟಿದೀಯಾ? ಎಲ್ಲಿ ವಿಶಾಲಕ್ಕ ಇಲ್ಲ ಮನೆಗೆ?
ಯಾರೋ ಬಂದಂಗೆ ಆತು, ಯಾರೋ ಮಾತಾಡ್ದಂಗೂ ಆಗ್ತೈತೆ. ಏನು ಹೇಳ್ತಾ ಇದಾರಂತ ಗೊತ್ತಾಗ್ತಿಲ್ಲ, ಯಾರಂತನೂ ಗೊತ್ತಾಗ್ತಿಲ್ಲ. ಯಾರವ ತಾಯಿ ನೀನು? ಹಾಂ, ಯಾರೋ ಮಾತಾಡ್ಸ್ದಂಗೆ ಆತಪ್ಪ. ಯಾರು ನೀವು?
ದುರ್ಗಜಯ್, ನಾನು ಲೋಲಾಕ್ಷಿ. ವಿಶಾಲಕ್ಕ ಇಲ್ಲೇ ಒಳಗೆ.
ಲೋಲಾಕ್ಷಿನೇ? ಯಾರು ನಮ್ಮ ಸಂಬಂಧಿಕರಾಗ ಲೋಲಾಕ್ಷಿ ಅಂತ ಯಾರು ಇಲ್ಲಲ್ಲ. ಯಾವ ತಾಯಿ ನಿಂದು? ಯಾರು ಬೇಕಾಗಿತ್ತು ನಿನಗೆ?
ಇವಜ್ಜಿಗೆ ನಾ ಅರವತ್ತು ಕರಳು ಮರಳು ಅನ್ನಂಗೆ ನಾನೇ ನೆನಪಿಲ್ಲ. ಇಪ್ಪತ್ನಾಲ್ಕು ಸರಿ ಬಂದು ಗಳ್ನೆ ಮರ್ತದಾಳೆ. ವಿಶಾಲಕ್ಕ ನೀನು ಮರ್ತಿರ್ತಲ ಇವಜ್ಜಿ. ಒಳ್ಳೆ ಕತೆ ಆತಪ್ಪ. ಹ್ಮ್ ಬಿಡಸ್ಲಾಗೆ ಮುದುಕಿ ಬಾರಿ ಕಾಟ ಕೊಡದ. ಯಾವಾಗ್ಲೂ ಇವ್ರ ಮನೆಗೆ ಬಂದ್ರೆ ಕಾವು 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 ಅನ್ನೋಳಂಗೇನೆ. ಹಾ, ವಿಶಾಲಕ್ಕ, ವಿಶಾಲಕ್ಕ, ಐದಿಯ ಒಳಗೆ? ಬಂದೆ ಬಂದೆ ತಡ್ರಿ. ಯಾರು ಬಂದ್ರದ? ಅಯ್ಯೋ, ವಿಶಾಲಕ್ಕ ಒಳಗೆ ಸೇರ್ಕೊಂಡು ಯಾರು ಬಂದ್ರದ ಅಂತ ಅಲ್ಲೇ ಕೇಳ್ತಾಳೆ. ಏನ್ ಕಾಪರ ಮಾಡ್ತಾಳೋ ಏನ್ ಮಾಡ್ತಾಳೋ ಒಂದು ಗೊತ್ತಾಗಲ್ಲ. ಮೊದ್ಲೇ ಆನೆ ಆನೆ ಮರಿಯಾಗಿದ್ದಾಳೆ. ಅತ್ಲಾಗ ಇತ್ಲಾಗ ಉಲ್ಡಾಡ್ಕೊಂಡು ಉಲ್ಡಾಡ್ಕೊಂಡು ಮಾಡೋವಷ್ಟೊತ್ತಿಗೆ ಸಾಕಾಗಿ ಹೋಗಿರ್ತತೇನ. ಆ.
ಯಾರ ತಾಯಿ ಬಂದ್ರದಂತ ಹೇಳಂಗ ಇಲ್ಲ. ಯಾರಪ್ಪ ಬಂದ್ರದು? ಮಾತಾಡ್ರು.
ಏನೋಲಿ ನೀನೆ ಮಾತಾಡಿಸಕ್ಕಿಲ್ಲೇನೆ? ನಾನಾಗ ಬಂದ್ರದಂತ. ಅಯ್ಯಯ್ಯೋ, ನೀನು ಭಾರಿ ಸಿರಿ ಸಂಪತ್ ಬಂದ್ಬಿಟ್ಟತ್ ಬಿಡೆ. ನಮ್ಮನೆ ಕಡೆಗೆ ಬರ್ದಂಗೆ ಅದಲ್ಲೇ ಎಷ್ಟು ದಿನ ಆತು, ಇವತ್ತು ಬಂದಿದೀಯಾ? ಅದು ಹೆಂಗಂಗ ಬಂದಿದೀಯವ? ಇಲ್ಲಾಂದ್ರೆ ನೀನೇನು ಬರೋ ಹೆಂಗ್ಸಲ್ಲ. ಎಲ್ಲೋದ್ಲ ಅವಳು? ಜಲದಾಕ್ಷಿನೂ ಬಂದಿಲ್ಲ. ಎಲ್ಲೋಗಿದ್ರೆ ಎಲ್ಲರೂ?
ಏ ನಾವೆಲ್ಲ ಹೋಗೋಣಕ್ಕೆ ಈಗೆಲ್ಲ ಹುಡುಗರವು ಸ್ಕೂಲ್ ರಜೆ ಇದ್ವಲ್ಲ, ನಾನು ತವ್ರ ಮನೆಗೆ ಹೋಗಿದ್ದೆ, ಹಂಗಾಗಿತ್ಲ ಬಂದದ್ದಿಲ್ಲ. ಇವತ್ತು ಬಂದೆ ನೋಡು. ಹ್ಞೂ, ಅಲ್ಲಿ ಬ್ಯಾಗ್ ಬಿಸಾಕಿ ಹಿಂಗೆ ಬಂದಿದ್ದೀನಿ ನಿನ್ ಮಾತಾಡ್ಸ್ಕೊಂಡು ಹೋಗೋಣ ಅಂತ. ಏನ್ ನಿಮ್ಮ ಅಜ್ಜಿ ಕತೆ, ನಾನು ಯಾರಂತಾನೆ ಗೊತ್ತಿಡಿಯಂಗಿಲ್ಲ. ಯಾರಮ್ ನೀನು ಯಾರಮ್ ನೀನು ಅಂತಾಳೆ. ನಾನು ಲೋಲಾಕ್ಷಿ ಲೋಲಾಕ್ಷಿ ಅಂದ್ರೂನು ಯಾತದ ಹೇಳ್ತಿರೋ ಏನ್ ಹೇಳ್ತಿರೋ ಅಂತ ಮಾತಾಡ್ತಾಳೆ. ಆ ಏನಾತ್ ನಿಮ್ಮ ಅಜ್ಜಿಗೆ? ಏ ವಯಸ್ಸಾದಂಗೆಲ್ಲ ಇದ್ದದ್ದೇ ಅಲ್ಲ. ಹ್ಮ್ ಅಜ್ಜಿಗೆ ಕಿವಿನೂ ಕೇಳಲ್ಲ, ಇತ್ಲಾಗೆ ಕಣ್ಣು ಕಾಣಲ್ಲ. ಮೊನ್ನೋಗಿ ಆಪರೇಷನ್ ಮಾಡ್ಸ್ಕೊಂಡ್ ಬಂದಿದ್ವಿ, ಆದ್ರೂ ಮಬ್ಬು ಮಬ್ಬು ಅಂತಾಳವ. ಹ್ಮ್ ಮನುಷ್ಯರ್ಗ್ ಗೊತ್ತಿಡಿಯಲ್ಲ ಅಲೇ. ಆ ಎದ್ರಿ ಬಂದರ್ನು ನಾವು ಮೊನ್ನೆ ನೂರ್ ಸರಿ ಕೇಳ್ತಾಳೆ, ನೀನ್ ವಿಶಾಲನೇ ವಿಶಾಲನೇ ಅಂತ. ಏನ್ ಮಾಡ್ತಿ? ಹ್ಮ್ ಹಂಗೇನೆ ನಿನ್ ಕೇಳಿದಾಳ್ ತಗ.
ಲೇ ವಿಶಾಲ ವಿಶಾಲ, ಎಷ್ಟೊತ್ತಾತೆ ನಾನು ಕೂಗಿ ಬೋರ್ವಲ್ಲಲ್ಲೇ ನಿನ್ನ. ನಾನು ಎಲೆಡ್ಕೆ ಅಕ್ಕೆನಂತ ಈ ಕುಟ್ಟಾಣಿ ಇಟ್ಟಿದ್ನವ, ಇಲ್ಲೆಲ್ಲ ಕಾಣಂಗೆ ಇಲ್ಲ ಕಾಣೆ. ಬಾರೆ ಒಂದ್ಸೂರು ಕೊಡು, ಎಲೆಡ್ಕೆ ಹಾಕ್ಯಂಬೇಕು.
ಆ ಅಜ್ಜಿ ಇಲ್ಲ, ನಿನ್ ಮಗ್ಳಾಗೈತ್ ನೋಡು ಕುಟ್ಟಾಣಿ ತಕ್ಕ. ಅಯ್ಯ ಅಯ್ಯಯ್ಯ, ನಿನಗಂತೂ ನಿನಗೆ ಅಲ್ಲೇನ ಕೂಗು ಕೂಗು ಕೂಗ್ತಿ, ನಾ ಮಾತ್ರ ಹೇಳಿದ್ ಕೇಳಲ್ ನಿನಗೆ. ಇಲ್ಲ ಪಕ್ಕದಾಗ ಐತ್ ನೋಡು ಕುಟ್ಟಾಣಿ.
ಅಯ್ಯೋ ನಿಧಾನ ಕೇಳೆ ತಾಯಿ, ಹೊಡೆದ್ಗಿಡ್ದಿ ಆಮೇಲೆ. ಹಾಂ, ಇಲ್ಲ ಮಗ್ಳಾಗೈತಾ? ಹಾಂ ಸರಿ ಆತು ಹೋಗು ತಕ್ಕಂತೀನಿ. ಏ ಆಗಲೇ ಯಾರೋ ಮಾತಾಡ್ಸ್ದಂಗೆ ಆತ್ ಕಣೆ ನೋಡೆ, ಅದು ಯಾರಂತನೂ ಹೇಳಂಗಿಲ್ಲ ಏನಿಲ್ಲ, ನನಗೆ ಯಾರಂತನೂ ಗೊತ್ತಾಗ್ಲಿಲ್ಲ ಕಣೆ ನೋಡೆ. ಯಾರು ಬಂದಾರೋ, ಕಳ್ರು ಗಿಳ್ರು ಬಂದಾರ ಆಮೇಲೆ.
ಓ ನಾನ್ ನೋಡ್ತೇನೆ, ನೀನು ಎಲ್ಲಡಿಕೆ ಕುಟ್ಕೊಂಡು ಅಕ್ಕಿ ಅದ್ನ. ದಿನ ಇದೆ ನೋಡವ ನಮ್ಮ ಮನೆ ಕತೆ. ಆ, ಬೆಳಗ್ಗೆಯಿಂದ ನಮ್ಮ ಅಕ್ಕನವರೆಗೂ ಈ ಅಜ್ಜಿ ಹತ್ರ ಬಡ್ಕೊಂಡ್ ಬಡ್ಕೊಂಡ್ ಗಂಟ್ಲಲ್ಲಿ ನೋವು ಬಂದು ಹೋಗತ್ ಕಣೆ. ಕುತ್ಕೊಳ್ಳಿ ಮಾತಾಡೋಣ. ಆ ಭಾಳ ಅಪರೂಪಕ್ಕೆ ಬಂದಿದ್ದೀಯ ನಮ್ಮ ಮನೆ ಕಡೆಗೆ, ಕುತ್ಕ.
ಏನಾಗಲೇ ಇಬ್ರು ಸೇರ್ಕೊಂಬಿಟ್ಟಿರ ನನ್ನನ್ನೇ ಬಿಟ್ಟು ಎಲ್ಲರದು ತಿಂಡಿ ಆತೆ.
ಬಾರಿನೇ ಈಗಿನ ನೆನ್ಸ್ಕೊಂತಿದ್ದೆ ನೋಡು. ಹ್ಞೂ ಇನ್ನು ಈಗ ಲೋಲಾಕ್ಷನ್ ಕೇಳಿದೆ, ನೀನು ಬಂದೆ. ನಿನ್ ಸಾವಿರ ವರ್ಷ ಆಯಸ್ಸು ಕಣೆ, ನೀನ್ ಸಾವೇ ಇಲ್ಲ ನೋಡು.
ಆ?
ಹ್ಞೂ ಬಾರೆ ತಾಯಿ, ಆಯ್ತು ನಮ್ದು ತಿಂಡಿ. ಹ್ಞೂ ನಿಂದಾತೆ. ಏನ್ ಜಲ್ದಾಕ್ಷಿ, ಮನೆಗೆಲ್ಲ ಕೆಲಸ ಆತೆ? ಬಂದಿದ್ರೆ ನಿಮ್ಮ ಮನೆಯವರು ಊರಿಂದ? ಬಿಡಗತ್ತ, ಯಾಕೆ ನೆನಸ್ತಿ? ನಿನ್ ಬಾಯ್ ಒಳ್ಳೇದಲ್ಲವ, ನಾಲಿಗೆಗೇನೋ ಮಚ್ಚಿಗಿಚ್ಚೈತೇನೋ. ಹಂಗೆ ಬಂದ್ಬಿಡ್ತಾರೆ. ನೀನು ಯಾವತ್ತು ನೆನೆಸ್ ಕೇಳ್ತಿ ಅವತ್ತೇ ಬರ್ತಾರೆ, ಸುಮ್ಮನೆ ಇರತ್ತ. ಆ ಮನೆಗೆ ಎಲ್ಲ ಕೆಲಸ ಆತು. ಎಷ್ಟು ನಂದು ಹುಡುಗ್ರಲ್ಲಿ ಇನ್ನೇನು ಅವ್ರವ್ರ ಪಾಡು ಅನ್ನೋಕೆ ಹೋಗ್ಬಿಡ್ತಾರೆ. ಹಾಂ ನಾನು ಒಬ್ಬಳದು ಎಷ್ಟು ಕೆಲಸ ಹೇಳಿ ಜಲ್ ಜಲ್ ಮಾಡ್ಕೊಂಡಿತ್ಲ ಬಂದೆ ನೋಡು. ಅಲ್ಲೇ ಲೋಲಾಕ್ಷಿ, ನಿನ್ ಮೊನ್ನೆ ಅದ್ಯಾರೋ ವಾಸೊಬ್ರು ಅದ್ ಯಾರ ಹತ್ರ ಮಾತಾಡ್ಕೊಂಡು ನಿಂತಿತ್ತಲ್ಲ ಅವತ್ತು ಬಂದಿದ್ದಲ್ಲ ಊರಿಗೆ. ಈಗ ನೋಡಿದ್ರೆ ಊರಿಗೆ ಹೋಗಿದ್ದೆ, ಅದಕ್ಕಿತ್ಲ ಬಂದಿಲ್ಲ ಅಂತೀಯ.
ಅವತ್ತು ಬಂದದ್ದು ಊರಿಂದಾನೇ ನಾನು. ಹಾ, ಊರಿಂದ ಇದು ಚೀಟಿ ಮಾಡ್ಕೊಂಡಿದ್ದೀನಲ್ಲ, ಅದಕ್ಕೆ ದುಡ್ಡು ಕೊಟ್ಟೋಗೋಣ ಅಂತ ಬಂದಿದ್ದೆ. ಹಂಗೆ ಬಸ್ ಹತ್ಕೊಂಡು ಹೋಗೋಣ ಅಂತ ಹಂಗೆ ದಾರಿಗೆ ನಡ್ಕೊಂಡ್ ಬರ್ತಿದ್ದೆ. ಅವ್ರು ಯಾರೋ ಬೆಂಗಳೂರಾಗಿದ್ರಂತೆ, ಬಂದಿದ್ದಾರೆ ಇಲ್ಲಿಗೆ ಇರಕ್ಕೆ. ಹಂಗೆ ಮಾತಾಡಿಸ್ತಿದ್ದವ.
ಆಂಟಿ, ಅಂಕಲ್ಸ್, ಆಂಟಿ, ಅಂಕಲ್ಸ್, ಯಾರಾದರೂ ಇದ್ದೀರಾ ಒಳಗೆ?
ಯಾರು ವಿಶಾಲಕ್ಕ? ಯಾರೋ ಹುಡುಗಿ ಕೂಗಂಗಿದ್ದಾಳೆ ಅಂಚಿ ಅಂಕಲ್ ಅಂತ. ಯಾರಾದ್ರೂ ನಿಮ್ಮ ಸಂಬಂಧಿಕರು ಬರ್ತಾ ಇದಾರೆ ಮನೆಗೆ? ಎಲ್ಲ ಸಂಬಂಧಿಕರಿಗೆ ಅವ್ರವ್ರ ಕೆಲಸ ಅವರೆಲ್ಲ ಈಗ ಬಿಜಿ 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 ಅಂದ್ಕೊಂಡಿರ್ತಾರವ್ವ. ಯಾರಿಗೆ ಗೊತ್ತು ಯಾರೋ ಏನೋ. ಯಾರ ತಾಯಿ ಅದು? ಬರ್ರಿ ಹಂಗೆ ಒಳಗೆ, ಇಲ್ಲೇ ಪಡಸಾಲಾಗದೀವಿ. ಯಾರಮ್ಮ ನೀವು? ಯಾರಂತ ಗೊತ್ತಾಗ್ಲಿಲ್ಲಪ್ಪ. ಯಾರು ಬೇಕಿತ್ತು ನಿಮಗೆ?
ಆಂಟಿ, ನನ್ನ ಹೆಸರು ರೀಟಾ ಅಂತ ಹೇಳಿ, ನಾವು ಢಣಣ ಸ್ಕೂಲಿಂದ ಬಂದಿದ್ದೀವಿ. ಯಾಕೆ ಆಂಟಿ ಅಷ್ಟು ಆಶ್ಚರ್ಯವಾಗಿ ಬಾಯಿ ತರ್ಕೊಂಡು ನೋಡ್ತೀರಲ್ಲ ಆಂಟಿ? ಬಾಯಿನ ಮುಚ್ಕೊಳ್ರಿ, ಇಲ್ಲಾಂದರೆ ಸೊಳ್ಳೆ ನೋಣ ಅಲ್ಲಿಗಿಲ್ಲಿ ಹೋಗ್ಬಿಟ್ಟವು.
ಅಲ್ಲೇ ಹುಡುಗಿ, ಏನೋ ನಿನ್ನ ಹೆಸರು ಹೇಳ್ದಲ್ಲ, ಏನದು ಮೋಟಾನ ರೀಟಾನ? ಆ, ರೀಟಾ. ಹಾ, ಅಲ್ಲ ಹುಡುಗಿ, ಈ ಯಾಕದೆ ಅದು ಡಣ ಡಣ ಸ್ಕೂಲ್? ನಾವೆಲ್ಲೂ ಕೇಳಿದ್ದೇ ಇಲ್ಲವ ಈ ಸ್ಕೂಲ್ ಹೆಸರನ್ನ. ಏ, ಬಾರಿ ಚೆನ್ನಾಗೈತೆ ಬಿಡು. ನೀವ್ಯಾಕೆ ಬಂದ್ರಿ ಇಲ್ಲಿಗೆ?
ಅಯ್ಯೋ ಆಂಟಿ, ಇದು ತುಂಬ ಹಳೇ ಸ್ಕೂಲು. ನೀವು ಹಳ್ಳಿಯಲ್ಲಿದ್ದೀರಲ್ಲ, ಹಂಗಾಗಿ ಗೊತ್ತಾಗಿಲ್ಲ. ಅದು ಸಿಟಿಯಲ್ಲಿ ಇದೆ. ನೀವು ಯಾವತ್ತೂ ಆ ಕಡೆ ಬಂದಿಲ್ಲ ಅನ್ಸುತ್ತೆ, ಹಂಗಾಗಿ ಆ ಸ್ಕೂಲ್ ಬಗ್ಗೆ ನಿಮಗೇನು ಮಾಹಿತಿ ಇಲ್ಲ ಅಂದ್ಕೊಳ್ತೀನಿ. ಆ ಸ್ಕೂಲಿಗೆ ನಿಮ್ಮ ಮಕ್ಕಳು ಇದ್ದರೆ ಅಡ್ಮಿಷನ್ ಮಾಡಿಸ್ತೀರಾ ಅಂತ ಕೇಳೋಣ ಅಂತ ಬಂದಿದ್ದೀವಿ. ಪ್ರತಿ ವರ್ಷವೂ ಬರ್ತಾನೆ ಇರ್ತೀವಿ. ನಿಮ್ಮನೆಗೆ ಬಂದಿರೋದು ಸ್ವಲ್ಪ ಡೌಟ್ ಅನಿಸುತ್ತೆ. ಯಾಕೆ ಅಂದರೆ ನಾನೇನೇ ಆ ಸ್ಕೂಲಿಗೆ ಈ ವರ್ಷ ಹೋಗಿ ಸೇರ್ಕೊಂಡಿದ್ದೀನಿ ಕೆಲಸಕ್ಕೆ, ಹಂಗಾಗಿ ನಾನು ಬಂದಿರಲ್ಲ ನಿಮ್ಮೂರಿಗೆಲ್ಲ, ಹಂಗಾಗಿ ನಿಮಗೂ ಗೊತ್ತಿರಲ್ಲ.
ನೋಡಿ, ನೀನು ಈ ವರ್ಷ ಹೋಗಿ ಸೇರ್ಕೊಂಡಿನಿ ಅಂತ ಹೇಳ್ತಾ ಇದೀಯ. ಇನ್ನು ನಾವೆಲ್ಲಿ ನೋಡಕ್ ಹೋಗೋಣ ಸ್ಕೂಲ್ನ? ಈಗ ನಮ್ಮ ಹುಡುಗರ್ನ ನಿಮ್ಮ ಸ್ಕೂಲಿಗೆ ಸೇರಿಸ್ಕೊಂಡು ಏನು ಎಲ್ಲ ಏನೇನು ಕೊಡ್ತೀರ ನಿಮ್ಮ ಸ್ಕೂಲಲ್ಲಿ?
ಅಯ್ಯೋ ಆಂಟಿ, ನಾವೇನು ಕೊಡೋಕ್ಕೋಗ್ಲಿ, ನೀವು ಕೊಟ್ಟರೆ ನಾವು ತಗೊಂಡು ನಿಮ್ಮ ಮಕ್ಕಳನ್ನ ಅಲ್ಲಿ ಓದಿಸ್ತೀವಿ ಅಷ್ಟೇ ಕಣ ಆಂಟಿ.
ಏ ಅವ್ವ ತಾಯಿ, ನಿನ್ನ ಮಾತು ಮಾತಿಗೆ ಆಂಟಿ ತುಂಟಿ ಅಂತ್ಕಂತ ಮಾತಾಡ್ಬೇಡ. ಆ, ಇಲ್ಲ ನಮ್ಮನ್ನ ಮೂವರ್ನು ಅಕ್ಕ ಅನ್ನು, ಆ, ಇಲ್ಲಾಂದ್ರೆ ಆ, ಅದೇನೋ ಅಂತಾರಲ್ಲ, ಮೇಡಮ್ ಮೇಡಮ್ ಅಂತ, ಆ, ಹಂಗನ ಮಾತಾಡ್ಸ್ ನಮ್ಮನ್ನ. ಅದು ಬಿಟ್ಟು ಆಂಟಿ ಶುಂಠಿ ಅವರಷ್ಣ ಅಂತ್ಕಂತೆಲ್ಲ ಮಾತಾಡ್ಸ್ಬೇಡ ನೋಡು. ನಮಗೇನಿನ್ನ ಸ್ಟೇಜ್ ಆಗಿಲ್ಲ, ನಾವಿನ್ನ ಹೆಂಗಿದೀವಿ ನೋಡು. ಆ, ನಮ್ಮಂಗೂ ಇಲ್ಲವ ನೀನು. ಅದು ಬಿಟ್ಟು ನಮ್ಮನ್ನ ಆಂಟಿ ಆಂಟಿ ಅಂತೀಯಲ್ಲವ.
ಓಕೆ ಓಕೆ ಮೇಡಮ್, ಈಗ ನಮ್ಮ ಸ್ಕೂಲ್ ಬಗ್ಗೆ ನಿಮಗೆ ಇನ್ಫಾರ್ಮೇಷನ್ ಎಲ್ಲ, ನಿಮ್ಮ ಮಕ್ಕಳು ಎಲ್ಲ ಎಷ್ಟೆಷ್ಟು ವಯಸ್ಸಿನರಿದ್ದಾರೆ?
ನನ್ನ ಮಕ್ಕಳು ನೋಡವ, ಈಗ ಒಬ್ಬ ಐದೇನೋ ಪಾಸ್ ಆಗಿ ಆರಕ್ಕೇನೋ ಹೋಗ್ಬೇಕು. ಆ, ಇನ್ನೊಬ್ಳು ನನ್ನ ಮಗಳಿದ್ದಾಳೆ, ಅವಳು ಅಷ್ಟೇ, ಈಗ ಎರಡನೇ ಕ್ಲಾಸ್ ಏನೋ ಪಾಸ್ ಆಗಿ ಮೂರಕ್ಕೇನೋ ಹೋಗ್ತಾಳೆ ಅನ್ಸುತ್ತೆ. ಆ, ಅದೇ ನಿಮ್ಮ ಸ್ಕೂಲಿಂದ ಹೇಳಮ್ಮ ನೋಡೋಣ.
ಹೌದಾ? ಏನಿಲ್ಲ, ನಮ್ಮ ಸ್ಕೂಲಲ್ಲಿ ತುಂಬ ಫೆಸಿಲಿಟಿ ಇದ್ದಾವೆ. ಅಲ್ಲೆಲ್ಲ ನಿಮ್ಮ ಮಕ್ಕಳಿಗೆ ಆಡೋದಕ್ಕೆ ಪ್ಲೇ ಗ್ರೌಂಡ್ ಇದೆ, ಹಾಗೆ ಮ್ಯೂಸಿಕ್ ಕಲಿಸ್ತೀವಿ, ಡ್ಯಾನ್ಸ್ ಕಲಿಸ್ತೀವಿ. ನೆಕ್ಸ್ಟು ಒಳ್ಳೊಳ್ಳೆ ಟೀಚರ್ಸ್ ಎಲ್ಲ ಇದ್ದಾರೆ, ಅವರೆಲ್ಲ ವೆಲ್ ನಾಲೆಡ್ಜ್ ಪರ್ಸನ್ಸ್ ಇದ್ದಾರೆ ನಮ್ಮಲ್ಲಿ. ತುಂಬ ಚೆನ್ನಾಗಿ ಎಜುಕೇಷನ್ ಮಾತ್ರ ತುಂಬ ಚೆನ್ನಾಗಿದೆ. ಹಾಗಾಗಿ ನಿಮ್ಮ ಮಕ್ಕಳನ್ನ ಅಲ್ಲಿ ಸೇರಿಸಿದ್ರೆ ಅವರು ತುಂಬ ಚೆನ್ನಾಗಿ ಓದಿ ಒಳ್ಳೆ ರ್ಯಾಂಕ್ ತಗೊಂಡು ಒಳ್ಳೆ ಜಾಬಿಗೂ ಸೇರ್ತಾರೆ.
ಹೌದೇನಾ? ಹ್ಮ್ ಮತ್ತೆ ನಿಮ್ಮ ಸ್ಕೂಲ್ನಾಗೆ ಫೀಸು ಅದು ಇದು ಆ, ಅದೆಷ್ಟಾಗ್ತಾವಮ್ಮ?
ನೋಡಿ ಮೇಡಮ್, ಏನಿಲ್ಲ, ಸಿಂಪಲ್. ವರ್ಷಕ್ಕೆ ಸ್ಕೂಲ್ ಫೀಸು ನಮ್ಮಲ್ಲಿ ಎಂಬತ್ತು ಸಾವಿರ ಇದೆ. ಹಾಗೆ ಬಸ್ಸು ಫೆಸಿಲಿಟಿನೂ ಇದೆ. ಬಸ್ ಬೇಕಂದರೆ ಬಸ್ಸಿಗೊಂದು ಟ್ವೆಂಟಿ ತೌಸಂಡು, ಅಂದರೆ ಇಪ್ಪತ್ತು ಸಾವಿರ ಇದೆ. ಹಾಗೆ ಆ, ನಮ್ಮಲ್ಲಿ ಲಂಚು, ಬೆಳಿಗ್ಗೆ ಬ್ರೇಕ್ಫಾಸ್ಟು ಮತ್ತು ಫ್ರೂಟ್ಸು ಅಂತೇಳಿ ಒಂದು ಲೀಸ್ಟ್ ಮಾಡಿರ್ತೀವಿ ನಾವು. ಯಾಕಂದರೆ ಮಕ್ಕಳಿಗೆಲ್ಲ ನ್ಯೂಟ್ರಿಷನ್ ಫುಡ್ಡು, ಪ್ರೋಟೀನು ಅದೆಲ್ಲ ಬೇಕಾಗುತ್ತಲ್ವ, ಆ ರೀತಿಯೇ ನೀವು ಊಟ ಕಳಿಸ್ಬೇಕಾಗುತ್ತೆ. ಆಮೇಲೆ ನೆಕ್ಸ್ಟು ಅವ್ರಿಗೆ ಇಂಗ್ಲೀಷಲ್ಲೇ ನಾವೆಲ್ಲ ಮಾತಾಡೋದು, ಅವ್ರಿಗೂ ಇಂಗ್ಲೀಷೆಲ್ಲ ಕಲಿಸ್ಕೊಡ್ತೀವಿ. ನೆಕ್ಸ್ಟು ನಮ್ಮಲ್ಲಿ ಬುಕ್ಕೆಲ್ಲ ನಮ್ಮ ಸ್ಕೂಲಲ್ಲೇ ಸಿಗುತ್ತೆ. ಆ ಬುಕ್ಕು ಸಮೇತ ನೀವೇನು ಹೊರಗಡೆ ತೊಗೊಳಂಗಿಲ್ಲ. ಅದಕ್ಕೆ ಒಂದು ಹತ್ತು ಸಾವಿರ ಅಷ್ಟೇ ಮೇಡಮ್. ನೆಕ್ಸ್ಟು ಇವು ನೋಟ್ಬುಕ್ಕು ಎಲ್ಲ ಸಿಗುತ್ತಲ್ಲ ಮ್ಯಾಮ್, ಅಲ್ಲೇ ಕೊಡ್ತೀವಿ ಅವನು. ಎಲ್ಲ ಸೇರಿ ಹೋಮ್ವರ್ಕಿಗೆ, ನೋಟ್ಸಿಗೆ ಅಂತೇಳಿ ಒಂದು ಟ್ವೆಂಟಿ ಅಂದರೆ ಇಪ್ಪತ್ತು ಎಕ್ಸಸೈಸ್ ಆಗುತ್ತೆ. ಅದನ್ನು ನಮ್ಮಲ್ಲೇ ಸಿಗುತ್ತೆ. ಅದಕ್ಕೆ ಏನಿಲ್ಲ ಮೇಡಮ್, ಇಲ್ಲಿ ಹತ್ತು ಸಾವಿರ ಕೊಟ್ಟಿರ್ತೀರಲ್ಲ, ಅದ್ರ ಜೊತೆಗೆ ಇನ್ನೊಂದು ಟೂ ತೌಸಂಡ್ ಪೇ ಮಾಡಿಬಿಟ್ರೆ ಎಕ್ಸಸೈಸು ಬರುತ್ತೆ ಮೇಡಮ್. ಇನ್ನು ಭಾಳ ರೀತಿ ಫೆಸಿಲಿಟಿ ಇದ್ದಾವೆ ಮ್ಯಾಮ್.